Facebook use ಮಾಡ್ತಾ ಇರೋರ್ಗೊಂದು ಗುಡ್ ನ್ಯೂಸ್ ಬಂದಿದೆ. ಇವಾಗ ನೀವು ಫೇಸ್ಬುಕ್ ಪೇಜಲ್ಲಿ ಸ್ಟೋರಿಗಳನ್ನು ಕೂಡ ಹಾಕ್ಬಿಟ್ಟು ಕೂಡ ದುಡ್ಡನ್ನು ಮಾಡ್ಬೋದು ಗೈಸ್. ಸೊ ಇವತ್ತು ನನಗೆ ಒಂದು ಫೇಸ್ಬುಕ್ ಪೇಜಲ್ಲಿ ನಾನು ನನ್ನ ಪೇಜನ್ನು ನಾನು ನೋಡಬೇಕಾದ್ರೆ ಒಂದು ನೋಟಿಫಿಕೇಷನ್ ತೋರಿಸ್ತು, ಇವಾಗ ನೀವು ಸ್ಟೋರಿ ಹಾಕ್ಬಿಟ್ಟು ಕೂಡ ದುಡ್ಡನ್ನು ಮಾಡ್ಬೋದು ಅಂತ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ಇದನ್ನು ಎನೇಬಲ್ ಮಾಡ್ಕೊಳ್ಳೋದು ಹೆಂಗೆ, ಫೇಸ್ಬುಕ್ಕಲ್ಲಿ ಇವಾಗ ಸ್ಟೋರಿ ಹಾಕ್ಬಿಟ್ಟು ದುಡ್ಡು ಮಾಡೋದು ಹೆಂಗೆ ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾವ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಈ ಒಂದು ಫೇಸ್ಬುಕ್ಕಲ್ಲಿ ಸ್ಟೋರೀಸ್ಗಳನ್ನ ಹಾಕ್ಬಿಟ್ಟು ದುಡ್ಡನ್ನು ಮಾಡೋದಕ್ಕೆ ನಿಮಗೆ ನೋಟಿಫಿಕೇಷನು ನಿಮ್ಮ ಒಂದು ಫೇಸ್ಬುಕ್ ಪೇಜನ್ನು ಓಪನ್ ಮಾಡ್ಕೊಂಡಾಗ ಅಲ್ಲೇ ನಿಮಗೆ ತೋರಿಸ್ಬಿಡುತ್ತೆ. ಇನ್ ಕೇಸ್ ನಿಮ್ಗೆ ಅಲ್ಲಿ ತೋರಿಸಿಲ್ಲ ಅಂತಂದರೆ ಅದು ಬಂದಿದೆಯಾ ಬಂದಿಲ್ವ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಎನೇಬಲ್ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ, ಬನ್ನಿ. ಸೊ ಅದಕ್ಕೆ ನೀವೇನು ಮಾಡಿ ಅಂತಂದರೆ, ಒಂದು ಸೆಕೆಂಡ್. ಓಕೆ, ಸೊ ನೀವು ನೋಡಿ ನಿಮ್ಮ ಒಂದು ಫೇಸ್ಬುಕ್ ಪೇಜನ್ನು ಈ ಥರ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಒಂದು ಫೇಸ್ಬುಕ್ ಪೇಜನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಒಂದು ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ನಿಮಗೆ ತೋರಿಸುತ್ತೆ. ಸೊ ನೀವು ಇಲ್ಲಿ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಈ ಒಂದು ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಮೇಲ್ಗಡೆ ನಿಮಗೆ ಹೋಮು, ಇನ್ಸೈಟ್ಸು, ಕಂಟೆಂಟು, ಗ್ರೋತ್ ಅಂತ ಇರುತ್ತೆ. ಅಲ್ಲಿ ಲಾಸ್ಟಲ್ಲಿ ನಿಮಗೆ monetization ಅಂತ ಒಂದು ಟ್ಯಾಬ್ ಇದೆ. ಸೊ ಜಸ್ಟ್ ಆ ಒಂದು monetization ಮೇಲೆ ಕ್ಲಿಕ್ನ ಮಾಡಿ. ಇದು ಇವಾಗ ನಿಮ್ಮ monetization tools ಎಲ್ಲ ಓಪನ್ ಆಗುತ್ತೆ. ಸೊ ಇಷ್ಟು ದಿನ ನಿಮಗೆ ಏನೇನೆಲ್ಲ ಸಿಕ್ತಿತ್ತು ಅನ್ನೋದೆಲ್ಲ ನೀವು ನೋಡ್ಬೋದು. ಆ್ಯಡ್ಸ್ ಆನ್ ರೀಲ್ಸು, ಬೋನಸಸ್ ಎಲ್ಲವೂ ಕೂಡ ಇದೆ ಫೇಸ್ಬುಕ್ಕಲ್ಲಿ. ಇವಾಗ ನೀವು ಸ್ಟೋರಿಗಳನ್ನ ಹಾಕ್ಬಿಟ್ಟು ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಅದು ನಿಮಗೆ ಸಿಕ್ಕಿದೆಯಾ ಅಂತ ನೋಡಬೇಕು ಅಂತಂದರೆ ಇಲ್ಲಿ content monetization ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನಿಮಗಲ್ಲಿ ಆಪ್ಷನ್ ಬರುತ್ತೆ, ನೀವು ಎಷ್ಟು ಅರ್ನ್ ಮಾಡಿದ್ದೀರ ಎಲ್ಲವೂ ಕೂಡ ತೋರಿಸ್ತಾ ಇರುತ್ತೆ. ಅಲ್ಲಿ ಕೆಳಗಡೆ ನಿಮಗೆ ಒಂದು ಆಪ್ಷನ್ ಬರುತ್ತೆ, ನೀವು ನೋಡ್ಬೋದು ways you can earn money earn more now ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಅರ್ನ್ ಮನಿ ಫ್ರಮ್ ಸ್ಟೋರೀಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರದೊಂದು ನೋಟಿಫಿಕೇಶನ್ ತೋರಿಸ್ತಾ ಇರುತ್ತೆ. ಸೊ ನೋಡಿ, earn money from stories for a limited time you can earn money for view views on eligible public stories. To qualify you must follow the Facebook creator content monetization terms ಅಂತ ಕೊಟ್ಟಿದ್ದಾರೆ. ಸೊ ಅಂತಂದರೆ ಇವಾಗ ನೀವು ಸ್ಟೋರೀಸ್ಗಳನ್ನ ಹಾಕ್ಬಿಟ್ಟು ನೀವು ದುಡ್ಡನ್ನ ದುಡ್ಡನ್ನ ಮಾಡ್ಬೋದು. ಈ ಸ್ಟೋರಿಗಳನ್ನ ಹಾಕಿದಾಗ ಆ ಸ್ಟೋರಿ ನಿಮ್ಗೆ ಗೊತ್ತಿರುತ್ತೆ ಟ್ವೆಂಟಿ ಫೋರ್ ಅವರ್ಸ್ ತನಕ ಮಾತ್ರ ಇರುತ್ತೆ. ಸೊ ಆ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಗೆ ಏನು ವ್ಯೂಸ್ ಬರುತ್ತೆ ಆ ಒಂದು ವ್ಯೂಸ್ಗೆ ನಿಮಗೆ ಫೇಸ್ಬುಕ್ ಅವರು ದುಡ್ಡನ್ನು ಕೊಡ್ತಾರೆ. ಇದು ಬಂದು ನಿಮ್ಮ ಒಂದು ಇದಕ್ಕೆ ನೀವು ಎಲಿಜಿಬಲ್ ಆಗಬೇಕು ಅಂತಂದರೆ Facebook creator content monetization rules ಏನು, ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನು ನೀವು ಫಾಲೋ ಮಾಡಿರಬೇಕು. ಅದನ್ನು ಫಾಲೋ ಮಾಡಿದರೆ ಮಾತ್ರ ನಿಮಗೆ ಈ ಒಂದು ಈ ಅರ್ನ್ ಫ್ರಮ್ ಸ್ಟೋರೀಸ್ ಅನ್ನುವಂಥ ಒಂದು ಆಪ್ಷನ್ ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಸಿಗೋದಿಲ್ಲ. ಓಕೆ, ನನಗಿವಾಗ ಸಿಕ್ಕಿದೆ. ಈಗ ನನಗೆ ಅರ್ನಿಂಗ್ಸಲ್ಲೂ ಕೂಡ ನೀವು ಅಲ್ಲಿ ಮೇಲ್ಗಡೆ ನೀವು ತೋರಿಸ್ತಾ ಇದೆ, ನೀವು ನೋಡ್ಬೋದು. ಮಾಮೂಲಿ ವೀಡಿಯೋಸಿಂದ ನಿಮಗೆ ಡೇಟಾ ತೋರಿಸ್ತಾ ಇರುತ್ತೆ, ರೀಲ್ಸಿಂದನೂ ಕೂಡ ತೋರಿಸ್ತಾ ಇದೆ. ಅಲ್ಲಿ ನಿಮ್ಗೆ ಇವಾಗ ಒಂದು ಫೋಟೋಸ್, ಟೆಕ್ಸ್ಟ್ ಆ್ಯಂಡ್ ಸ್ಟೋರೀಸ್ ಅಂತ ತೋರಿಸ್ತಾ ಇದೆ. ಸ್ಟೋರೀಸ್ ಆ್ಯಡ್ ಆಗಿದೆ. ಓಕೆ, ಈಗ ಫೋಟೋಸು ಟೆಕ್ಸ್ಟ್ಗೂ ಕೂಡ ಫೇಸ್ಬುಕ್ಕಲ್ಲಿ ಅರ್ನ್ ಮಾಡ್ಬೋದಿತ್ತು, ಸ್ಟೋರೀಸ್ಗೆ ಇರಲಿಲ್ಲ. ಇವಾಗ ಸ್ಟೋರೀಸ್ ಬಂದು ಆ್ಯಡ್ ಆಗಿದೆ, ಅದಕ್ಕೋಸ್ಕರ ಸ್ಟೋರೀಸು ಕೂಡ ತೋರಿಸ್ತದೆ. ಸೊ ಈ ಥರ ಇವಾಗ ನೀವು ಫೇಸ್ಬುಕ್ಕಲ್ಲಿ ಸ್ಟೋರಿಗಳನ್ನ ಹಾಕೋ ಮುಖಾಂತರನೂ ಕೂಡ ದುಡ್ಡನ್ನು ಮಾಡ್ಬೋದು. I think ಈ ಒಂದು ಆಪ್ಷನ್ ಎಲ್ರಿಗೂ ಕೂಡ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ.
ಒಳ್ಳೆಯದಾಗಲಿ ಎಲ್ರಿಗೂ ಎಲ್ರಿಗೂ ಕೂಡ ಯಾರೆಲ್ಲ ಫೇಸ್ಬುಕ್ ಪೇಜನ್ನು ಇಟ್ಕೊಂಡಿದ್ದೀರಾ. ಇದನ್ನು ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಏನಾದರೂ ಫೇಸ್ಬುಕ್ ಪೇಜನ್ನು ಇಟ್ಕೊಂಡಿದ್ರೆ, ನೀವು ಕೂಡ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡಬೇಕು, ಫೇಸ್ಬುಕ್ಕಲ್ಲಿ ಪೇಜ್ ಕ್ರಿಯೇಟ್ ಮಾಡಬೇಕು ಅನ್ನೋದೆಲ್ಲ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಾನು ವೀಡಿಯೋಸ್ ಮಾಡಿದ್ದೀನಿ, ಸ್ಕ್ರೀನ್ ಬರುತ್ತೆ ಇವಾಗ, ಕ್ಲಿಕ್ ಮಾಡಿ ನೋಡಿ. ಓಕೆ, ಸೊ ವೀಡಿಯೋ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all. ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಇರುತ್ತೆ, ಚೆಕ್ಔಟ್ ಮಾಡಿ ಗೈಸ್.